ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆತ ಗೆದ್ದ ತಕ್ಷಣ ವಿಜಯದ ನಗೆ ಬೀರಿ ಎದುರುಗಡೆ ಇದ್ದಂಥ ಜನರ ಹತ್ತ ಕೈ ಬೀಸಿ ಎದ್ದು ಹೊರಟು ಬಿಡಲಿಲ್ಲ. ಯಾವ ಚದುರಂಗದ ಆಟದಲ್ಲಿ ತಾನು ತಲ್ಲೀನನಾಗಿದ್ದನೋ ಆ ಕಾಯಿಗಳನ್ನು ಮತ್ತೆ ಮರುಜೋಡಿಸಿ ದೇವರಿಗೆ ವಂದಿಸಿ ಆಕಾಶವನ್ನು ದಿಟ್ಟಿಸಿ ತದನಂತರ ಅಲ್ಲಿಂದ ಎದ್ದು ಹೊರಡುತ್ತಾನೆ. ಹೆಸರು Gukesh, ಹದಿನೆಂಟರ ಪ್ರಾಯ, ಪೋರ, ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾನೆ. ಭಾರತ ಮಾತೆಯ ಮುಕುಟಕ್ಕೆ ಮತ್ತೊಂದು ಅನರ್ಘ್ಯ ರತ್ನವನ್ನು ಸೇರಿಸಿದ್ದಾನೆ. ಮಾಸ್ಟರ್ ವಿಶ್ವನಾಥನ್ ಆನಂದ್ ಆದ ಮೇಲೆ ಇಂಥದ್ದೊಂದು ಅವಕಾಶ ನಮಗೆ ಲಭಿಸೇ ಇರಲಿಲ್ಲ. ಇಷ್ಟು ವರ್ಷ, ಹನ್ನೆರಡು ವರ್ಷಗಳ ಕಾದ ಮೇಲೆ ಮತ್ತೆ ಇಂಥದ್ದೊಂದು ಖುಷಿ, ಇಂಥದ್ದೊಂದು ಶ್ರೇಯಸ್ಸು, ಇಂಥದ್ದೊಂದು ಜಯ ಭಾರತಕ್ಕೆ ಲಭಿಸಿದ್ದು ನಿಜಕ್ಕೂ ಸಂತಸ ಪಡುವಂಥ ವಿಚಾರ, ಮನದುಂಬಿ ಬಂದಂಥ ವಿಚಾರ. ಆ ಹುಡುಗ ಆಟ ಆಡಿದ ಮೇಲೂ ಅಷ್ಟೇ ತಲ್ಲೀನನಾಗಿ ಕಾಯಿಗಳನ್ನು ಜೋಡಿಸ್ತಾ ಇದ್ದದ್ದನ್ನು ನೋಡಿದಾಗ ನಿಜಕ್ಕೂ ನನಗೆ ಆನಂದ ಬಾಷ್ಪ ಬಂದ್ಬಿಡ್ತು. ಎಂಥ ಹುಡುಗರಿ, ಎಂಥ ತಂದೆ ತಾಯಿ, ಎಂಥ ಮಗನನ್ನು ಆಡ್ತಿದ್ದಾರೆ ಇವರು ಅಂತ ಅಲ್ವಾ? ಇದು ಬಹಳ ಜಗತ್ತೇ ನಿಬ್ಬರಿಗಾಗುವಂಥ ವಿಚಾರ. ಭಾರತವಂತೂ ಈ ಸುಖವನ್ನು, ಈ ಸಂತೋಷವನ್ನು ಬಹಳಷ್ಟು ದಿನ ತನ್ನೊಳಗೆ ಕಾಪಿಟ್ಟುಕೊಳ್ಳಬೇಕಾದಂಥ ಕ್ಷಣ ಅಂತ ನನಗನಿಸಿದ್ದು. ಎರಡನೇದ್ದು, ಕರ್ನಾಟಕದ ಹೈಕೋರ್ಟು ಒಂದು ಭಾಷ್ಯವನ್ನು ಬರೀತಿ ನಿನ್ನೆ. ಆನರೇಬಲ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಹಾಗೂ honourable justice C M Joshi ಅವರು ಕನ್ನಡದಲ್ಲಿ ಮೊದಲ ಬಾರಿಗೆ ತೀರ್ಪನ್ನು ಬರೆದಿದ್ದಾರೆ ಮತ್ತು ಅದನ್ನು ಓದಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ. ನಮಗಿರುವ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಕನ್ನಡಕ್ಕಿಂತ ಹೆಚ್ಚಾಗಿ ಹಾಸುಹೊಕ್ಕಾಗಿ ಇಂಗ್ಲೀಷನ್ನು ಬಳಸುವಂಥ ಪ್ರವೃತ್ತಿ ನಮ್ಮಲ್ಲಿ ಇನ್ನೂ ಉಳ್ಕೊಂಡಿದೆ. ಬ್ರಿಟಿಷರೇನೋ ಹೋದರು, ಆದರೆ ನಮಗೆ ಬ್ರಿಟಿಷರ ಭಾಷೆಯ ವ್ಯಾಮೋಹ ಕಡಿಮೆ ಆಗಲೇ ಇಲ್ಲ. ಹಾಗಂತ ನಾನು ಭಾಷಾದ್ವೇಷಿ ಅಲ್ಲ, ಇಂಗ್ಲೀಷನ್ನು ದ್ವೇಷಿಸಬೇಕು ಅಂತ ಹೇಳೋದಿಲ್ಲ. ಇಂಗ್ಲೀಷನ್ನು ಇಟ್ಟುಕೊಂಡು ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಮಾತೃಭಾಷೆಗೆ ಅಂತ ನಿರಂತರವಾಗಿ ಹೋರಾಟ ಮಾಡುವವರಲ್ಲಿ ನಾನು ಕೂಡ ಒಬ್ಬ ಮಾನಸಿಕವಾಗಿ. ಕೃಷ್ಣ ದೀಕ್ಷಿತ್ ಅವರು ಅಂಥದ್ದೊಂದು ಕೆಲಸವನ್ನು ನಿನ್ನೆ ಮಾಡಿದ್ದಾರೆ, ಸಿ ಎಂ ಜೋಶಿ ಮತ್ತೆ ಅವರು. ಆನರೇಬಲ್ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ಹೇಳ್ತಾರೆ, ಭಾರತ ಭಾಷಾ ದಿವಸದ ದಿವಸ ಯಾವ ಕಕ್ಷಿದಾರ ತನ್ನ ಬಂದಂಥ ತೀರ್ಪನ್ನು ತಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ವೋ ಅದು ಯಾವ ರೀತಿಯ ತೀರ್ಪು ಅಂತ ಅವರ ಪ್ರಶ್ನೆ. ತನ್ನ ಪರವಾಗಿ ತೀರ್ಪು ಬಂದಿದೆ, ತೀರ್ಪಿನಲ್ಲಿ ಏನಿದೆ ಅದರ ಹುರುಳೇನು ಅಂತ ತಿಳ್ಕೊಳ್ಳಿಕ್ಕೆ ಅವನಿಗೆ ಸಾಧ್ಯವೇ ಆಗೋದಿಲ್ಲ ಅಂದರೆ ಅದು ಯಾವ ರೀತಿಯ ತೀರ್ಪು? ಆದ್ದರಿಂದ ನಾವು ಇದನ್ನು ಏಕಕಾಲಕ್ಕೆ ಕನ್ನಡದಲ್ಲಿ ಹಾಗೂ ಇಂಗ್ಲೀಷ್ನಲ್ಲಿ ತಾತ್ಪರ್ಯವನ್ನು ಬರಿತೀವಿ, ಕನ್ನಡದಲ್ಲಿ ಸಾರಾಂಶವನ್ನು ಬರಿತೀವಿ, ಉಳಿದದ್ದು ಇಂಗ್ಲೀಷ್ನಲ್ಲೇ ಇರುತ್ತೆ. ಕನ್ನಡದಲ್ಲಿ ಏನಿದು ಜಜ್ಮೆಂಟು ಅಂತ ತೀರ್ಪು ತಿಳಿಯುವ ಹಾಗೆ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕಾಗಿ ಅದನ್ನು ಬರೆಸಿದ್ದಲ್ಲದೆ ಬರೆದದ್ದಲ್ಲದೆ ಅದನ್ನು ಓದಿ ನ್ಯಾಯಾಂಗ ಇತಿಹಾಸದಲ್ಲಿ ಹೊಸ ಭಾಷ್ಯವನ್ನು ಬರೀತಾರೆ ಕೃಷ್ಣ ದೀಕ್ಷಿತ್ ಅವರು. ಕನ್ನಡದ ಬಗ್ಗೆ ಹೋರಾಟ ಮಾಡುವವರು ಕನ್ನಡದ ಅನುಷ್ಠಾನವನ್ನು ಹೇಗೆ ಮಾಡಬೇಕು ಅಂತ ಇದನ್ನು ನೋಡಿ ಮಾದರಿಯನ್ನಾಗಿ ಮಾಡ್ಕೋಬೇಕು. ಯಾವುದೋ ಫಲಕದ ಮೇಲೆ ಡಾಂಬರ್ ಹಚ್ಚೋದು, ಮೈಲ್ ಸ್ಟೋನನ್ನು ಮುಚ್ಚಿ ಹಾಕೋದು, ಕನ್ನಡದಲ್ಲಿ ಅಕ್ಷರ ಸ್ವಲ್ಪ ಸಣ್ಣಗೆ ಅಕ್ಷರ ಇದೆ, ದೊಡ್ಡ ದೊಡ್ಡ ಅಕ್ಷರ ಇಂಗ್ಲೀಷ್ನಲ್ಲಿದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ಅಂಗಡಿ ಗ್ಲಾಸ್ ಒಡೆಯೋದು, ಇದನ್ನು ಮಾಡೋದ್ರಿಂದ ಕನ್ನಡ ಉದ್ಧಾರ ಆಗೋದಿಲ್ಲ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಕನ್ನಡವನ್ನು ಹೇಗೆ ಬಳಸಿಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಕನ್ನಡದ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಕನ್ನಡ ಉಳಿಲಿಕ್ಕೆ ಸಾಧ್ಯ. ತುಂಬ ಸಂತೋಷಪಟ್ಟಂಥ ವಿಚಾರ ಇದು ಕೂಡ ಇರಲಿ. ಈಗ ಅದೇ ಕೋರ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದು ಬಹಳ ಮುಖ್ಯವಾದಂಥ ವಿಚಾರವನ್ನು ಇವತ್ತು ಚರ್ಚೆ ಮಾಡಬೇಕು ಅಂತ ಕೂತಿದ್ದು. ಅಷ್ಟರಲ್ಲಿ ಈ ಎರಡು ವಿಷಯಗಳನ್ನು ಹೇಳದೆ ಹೋದರೆ ಅಪೂರ್ಣ ಆಗಿಬಿಡುತ್ತೆ ಸಂಚಿಕೆ ಅಂತ ಮಾತಾಡ್ತಾ ಇದ್ದೀನಿ. ಸುಪ್ರೀಂ ಕೋರ್ಟು ಘನ ನ್ಯಾಯಾಲಯ ತ್ರಿ ತ್ರಿಸದಸ್ಯ ಪೀಠ ಒಂದು ತಡೆಯಾಜ್ಞೆಯನ್ನು ನೀಡಿದೆ. ಯಾವ ವಿಷಯಕ್ಕೆ ಕುರಿತಾಗಿ? Places of Worship Act nineteen ninety ಒನ್ಗೆ ಸಂಬಂಧಪಟ್ಟ ಹಾಗೆ ಕಳೆದ ನಾಲ್ಕು ವರ್ಷಗಳಿಂದ ಕೋರ್ಟಿನಲ್ಲಿ ವಿಚಾರಣೆ ಇದ್ದಂಥ ಪ್ರಕರಣದ ಕುರಿತಾಗಿ Honourable Chief Justice Sanjiv Khanna ಅವರು ನಿನ್ನೆ ತಡೆಯಾಜ್ಞೆಯನ್ನು ನೀಡಿದರು ಗುರುವಾರ ದಿವಸ. ಏನಂತ ತಡೆಯಾಜ್ಞೆ ನೀಡಿದರು? ಇನ್ನು ಮುಂದೆ ಮುಂದಿನ ಆದೇಶ ಆಗುವವರೆಗೂ ಭಾರತ ದೇಶದಲ್ಲಿರುವಂಥ ಯಾವುದೇ ಮಸೀದಿಯನ್ನು ನೀವು ಸಮೀಕ್ಷೆ ಮಾಡುವ ಹಾಗಿಲ್ಲ, ಅದರ ಸ್ವರೂಪವನ್ನು ಬದಲಿಸುವ ಹಾಗಿಲ್ಲ, ಅದರ ಕುರಿತಾಗಿ ಯಾವುದೇ ಕೋರ್ಟಿನಲ್ಲಿ ವಿಚಾರಣೆ ನಡೆಯುವ ಹಾಗಿಲ್ಲ, ತೀರ್ಪು ಕೊಡುವ ಹಾಗಿಲ್ಲ, ಸಮೀಕ್ಷೆ ಮಾಡಬೇಕು ಅಂತ ಆದೇಶ ಮಾಡುವ ಹಾಗಿಲ್ಲ. ಅಂದರೆ ಏನರ್ಥ? ಏನೂ ಮಾಡಬೇಡ್ರಿ, ಸುಮ್ಮನೆ ಕೂತ್ಕೊಳ್ರಿ ಅಂತ ಹೇಳಿದ್ದಾರೆ ಆನರೇಬಲ್ ಚೀಫ್ ಜಸ್ಟಿಸ್ ಅವರು. ನಾನು ಹೇಳುವವರೆಗೂ ನೀವು ಏನೂ ಮಾಡಬೇಡ್ರಿ. ನೀವು ಜಜ್ಮೆಂಟ್ ಹಂತದಲ್ಲಿ ಒಂದು ಪ್ರಕರಣ ಇದ್ದರೆ ಜಜ್ಮೆಂಟ್ ಕೊಡಬೇಡಿ, ಯಾವುದೋ ತಡೆಯಾಜ್ಞೆಗೆ ಏನಾದರೂ ಒಂದು ಆರ್ಡರ್ ಮಾಡಬೇಕಾಗಿದ್ರೆ ಮಾಡೋಂಗಿಲ್ಲ, ಯಾವುದಾದ್ರೂ ವಿಚಾರಣೆ ನಡೆದಾಗಿ ಹೋಗಿದೆ, ಸಮೀಕ್ಷೆಯೂ ಆಗಿ ಹೋಗಿದೆ, ಅದರ ಕುರಿತಾಗಿ ಎಲ್ಲ ನೋಟ್ಸ್ ಎಲ್ಲ ಮುಗಿದು ಹೋಗಿದೆ, ಈಗ ಜಜ್ಮೆಂಟ್ ಕೊಡಬೇಕು, ಜಜ್ಮೆಂಟ್ ಕೊಡೋ ಹಾಗಿಲ್ಲ. ಹೊಸದಾಗಿ ಯಾವುದೋ ಒಂದು ವ್ಯಾಜ್ಯ ಇದೆ, ಇದರ ಕುರಿತಾಗಿ ಪರಿಶೀಲನೆ ಮಾಡಬೇಕು, ವಿಚಾರಣೆ ನಡಿಬೇಕು, ವಿಚಾರಣೆ ನಡೆಸೋ ಹಾಗಿಲ್ಲ. ಹೊಸ ಮೊಕದ್ದಮೆಯನ್ನು ದಾಖಲು ಮಾಡ್ಕೊಳ್ಳೋ ಹಾಗಿಲ್ಲ. ಅಲ್ಲಿಗೆ ಸ್ಟೇಟಸ್ ಕೋಗೆ ತಂದಿಟ್ಟುಬಿಟ್ಟಿದ್ದಾರೆ Honourable Chief Justice Sanjiv Khanna. ಅವರೊಬ್ಬರೇ ಅಲ್ಲ, ಪೀಠದಲ್ಲಿ ಮೂರು ಜನ ಇದ್ದಾರೆ. ಕೆ ವಿ ವಿಶ್ವನಾಥನ್ ಇದ್ದಾರೆ, ಜಸ್ಟಿಸ್ ಸಂಜಯ್ ಕುಮಾರ್ ಇದ್ದಾರೆ, ಜೊತೆಗೆ ಆನರೇಬಲ್ ಚೀಫ್ ಜಸ್ಟಿಸ್ ಇದ್ದಾರೆ. ಅಶ್ವಿನಿ ಉಪಾಧ್ಯಾಯ್ ಮತ್ತು ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹಾಕಿರುವಂಥ ಕೇಸ್ ಇದು ನಾಲ್ಕು ವರ್ಷಗಳ ಹಿಂದೆ. ಎಲ್ಲಿವರೆಗೂ ಈ ರೀತಿ ಸ್ಟ್ಯಾಂಡ್ ಸ್ಟಿಲ್ ಆಗತ್ತೆ, ಯಥಾಸ್ಥಿತಿಯನ್ನು ಕಾಪಾಡ್ಕೋಬೇಕು? ಇನ್ನು ನಾಲ್ಕು ವಾರಗಳ ಕಾಲ ಸರ್ಕಾರಕ್ಕೆ ಅವರು ಗಡುವನ್ನು ಕೊಟ್ಟಿದ್ದಾರೆ. ಯಾವ್ದಕ್ಕೆ ಗಡುವು ಕೊಟ್ಟಿದ್ದಾರೆ? ಇದರ ಕುರಿತಾಗಿ ನಿಮ್ಮ ನಿಲುವು ಏನು ಅಂತ ಸರ್ಕಾರವನ್ನು ಅವ್ರು ಕೇಳ್ತಾರೆ.
ಸರ್ಕಾರ ತನ್ನ ನಿಲುವನ್ನು ತಿಳಿಸ್ಬೇಕು. ಸರ್ಕಾರಕ್ಕೆ ಈ ಹಿಂದೆಯೇ ನೋಟಿಸ್ ಕೊಡಲಾಗಿತ್ತು, ಇದ್ರ ಕುರಿತಾಗಿ ಯಾವುದೇ ಉತ್ತರ ಬಂದಿಲ್ಲ. ಆದ್ದರಿಂದ ಮತ್ತೆ ನಾಲ್ಕು ವಾರ ಕೊಟ್ಟಿದ್ದಾರೆ. ಅಲ್ಲಿಗೆ ಮುಗೀತಾ? ಇಲ್ಲ. ಅದಾದ್ಮೇಲೆ ನಾಲ್ಕು ವಾರಗಳ ಕಾಲ ಅರ್ಜಿದಾರಿಗೆ ಅವಕಾಶ ಕೊಟ್ಟಿದ್ದಾರೆ ಇದಕ್ಕೆ ಉತ್ತರ ಕೊಡಲಿಕ್ಕೆ. ಸರ್ಕಾರ ಏನಾದರೂ ಇದನ್ನು ಅಬಾಲಿಷ್ ಮಾಡ್ತೀನಿ ಅಂತ ಹೇಳಿದರೆ, ಅಬ್ರೋಗೇಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಅಥವಾ ತಿದ್ದುಪಡಿ ತರ್ತೀನಿ ಅಂತ ಹೇಳಿದರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತರ ಕೊಡಲಿಕ್ಕೋಸ್ಕರ ಅರ್ಜಿದಾರಿಗೆ, ಪ್ರತಿವಾದಿಗಳಿಗೆ ನಾಲ್ಕು ವಾರಗಳ ಗಡುವನ್ನು ನೀಡಿದ್ದಾರೆ. ಅಲ್ಲಿಗೆ ಎರಡು ತಿಂಗಳ ಕಾಲ ಇನ್ನು ಮುಂದೆ ಯಾವುದೂ ಕೇಸುಗಳು ಇದರ ಕುರಿತಾಗಿ ನಡೆಯೋದಿಲ್ಲ. ಅದು ಜ್ಞಾನವಾಪಿ ಮಸೀದಿಯ ಪ್ರಕರಣ ಆಗಿರಬಹುದು, ಅದು ಸಂಭಲ್ನ ಜಾಮಾ ಮಸೀದಿಯ ವಿಚಾರ ಆಗಿರಬಹುದು, ಮಥುರೆಯ ಶಾಹಿ ಈದ್ಗಾ ಮಸೀದಿಯ ವಿಚಾರ ಆಗಿರಬಹುದು. ಯಾವುದು ನೀವು ಯಾವ ಕೇಸ್ಗಳಿದ್ದಾವೆ ಯಾವ ಕೇಸನ್ನು ನೀವು ಹ್ಯಾಂಡಲ್ ಮಾಡೋ ಹಾಗಿಲ್ಲ. ಎಂಥ ದುರಂತ ನೋಡಿ ಭಾರತ ದೇಶದ್ದು. ನನಗೆ ಆಶ್ಚರ್ಯ ಆಗೋದೇನೆಂದ್ರೆ, ಮೊದಲೇದಾಗಿ ನರಸಿಂಹರಾವ್ ಅವರು ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಇದು ಕಾಯ್ದೆ ಮಾಡಿದರು. ಕಾಯ್ದೆ ಮಾಡಿ ಹೆಂಗೆ ಮಾಡಿದ್ದಾರೆ ಅಂದರೆ, ನೀವು ಕೋರ್ಟ್ಗೆ ಹೋಗಲಾರದ ಹಾಗೆ ಮಾಡಿದ್ದಾರೆ, ಅದೇ ಸ್ವರೂಪ ಉಳಿಬೇಕು ಅಂತ ಮಾಡಿದ್ದಾರೆ. ಭಾರತ ದೇಶದಲ್ಲಿ ಯಾವುದೇ ಒಂದು ಕಾನೂನು ಮಾಡಿದಾಗ ಅದಕ್ಕೆ ಅದಕ್ಕೆ ಸಿಂಧುತ್ವ ದೊರೆಯೋದು ಯಾವಾಗ ಅಂದರೆ, ಅದು ಡಿಬೇಟೇಬಲ್ ಆದ ಸಂದರ್ಭದಲ್ಲಿ ಮತ್ತು ಇದರ ಕುರಿತಾಗಿ ವ್ಯಾಜ್ಯ ಬಂದರೆ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದಕ್ಕೆ ಸರಿಯಾದಂಥ ತೀರ್ಪು ಲಭಿಸಬೇಕು. ಅದು ಕಾಯ್ದೆ. ಯಾವುದೇ ಕಾಯ್ದೆಯನ್ನು ಸಂಸತ್ತಿನಲ್ಲಿ ಮಂಡಿಸಿದ ವಿಚ ಸಂದರ್ಭದಲ್ಲಿ ಇದಕ್ಕೆ ಸಾಂವಿಧಾನಿಕ ಸಂಧಿ ಸಿಂಧುತ್ವ ಇದೆಯಾ ಇಲ್ವಾ ಅಂತ ನೋಡಲಾಗತ್ತೆ. ಮೇಲ್ನೋಟಕ್ಕೆ ಸಂಸತ್ತಿನಲ್ಲಿ ಜನಪ್ರತಿನಿಧಿಗಳು ಮಾಡಿರೋದ್ರಿಂದ ಇದಕ್ಕೆ ಸಿಂಧುತ್ವ ಇದೆ ಅಂತಲೇ ಪರಿಗಣಿಸಲಾಗತ್ತೆ. ಆದರೆ ಅದನ್ನು ಪ್ರಚ್ಛ ಮಾಡಿ ನೋಡಿದಾಗ, ಅದನ್ನು ಕುರಿ ಅದರ ಕುರಿತಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತೆಗೆದಾಗ ಅದರಲ್ಲಿ ಸಿಂಧುತ್ವ ಇಲ್ಲ ಅಂತ ಆದರೆ ಅದು ಅನ್ಕಾನ್ಸ್ಟಿಟ್ಯೂಷನಲ್ ಆಗತ್ತೆ. ಈಗ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಈ ಕಾನೂನು ಅನ್ಕಾನ್ಸ್ಟಿಟ್ಯೂಷನಲ್ ಹೇಗೆ ಅಂತ ಹೇಳ್ತೇನೆ. ಮೊದಲನೇದಾಗಿ ಯಾವುದೇ ಒಂದು ಮಂದಿರ ಅಥವಾ ಮಸೀದಿ ಅಂತ ನಾವು ಯಾವಾಗ ಕರಿತೀವಿ ಅದಕ್ಕೆ ಅಂತಂದರೆ, ಆದರೆ ಕೇವಲ ಮೇಲ್ಸ್ವರೂಪವನ್ನು ನೋಡಿ ಕರೆಯೋಲಿಕ್ಕೆ ಆಗೋದಿಲ್ಲ. ಈಗ ಉದಾಹರಣೆಗೆ ಕಾ ಕಾಶಿಯ ವಿಶ್ವನಾಥ ಮಂದಿರದ ಮುಂಚೆ ಇದ್ದಂಥ ಜ್ಞಾನವಾಪಿ ಮಸೀದಿ, ಮಸೀದಿಯ ಒಂದು ಭಾಗ ಮಂದಿರದ್ದಾಗಿದೆ. ಒಳಗಡೆ ಇರುವಂಥ ಸ್ತಂಭಗಳಲ್ಲಿ ಹಿಂದೂ ಕುರುಹುಗಳಿದ್ದಾವೆ. ಕೆಳಗಡೆ ಇವರೇನು ಸ್ವಚ್ಛತೆಗಾಗಿ ಅಲ್ಲಿ ನೀರಿನ ಕೊಳದ ಥರ ಫೌಂಟೇನ್ ಮಾಡ್ಕೊಂಡಿದಾರಲ್ಲ, ಅಲ್ಲಿ ಈಶ್ವರಲಿಂಗ ಇದೆ. ಇದನ್ನು ನೀವು ಏನಂತ ಕರಿತೀರಿ? ಒಂದು ವಸ್ತುವಿಗೆ ಯಾವಾಗಲೂ ರೂ ನಿಜ ಸ್ವರೂಪ ಮತ್ತು ರೂಪ ಅಂತ ಎರಡಿರ್ತವೆ. ಸ್ವರೂಪ ಏನಿದ್ರದ್ದು? ಸ್ವರೂಪ ದೇವಸ್ಥಾನ ಸ್ವರೂಪ. ಮೇಲ್ನೋಟಕ್ಕೆ ಮೇಲ್ನೋಟಕ್ಕೆ ಇರುವ ರೂಪ ಯಾವುದು? ಮಸೀದಿ. ಏಕೆಂದರೆ ಅದರ ಮೇಲ್ಗಡೆ ಗುಂಬಜ್ಗಳನ್ನು ಇಡಲಾಗಿದೆ ಮತ್ತು ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ, ಆದ್ದರಿಂದ ಇದು ಮಸೀದಿ. ಆದರೆ ಯಥಾವತ್ತಾಗಿ ನೀವು ಅದರ ನಿಜ ಸ್ವರೂಪವನ್ನು ನೋಡಿದಾಗ ಏನಾಗತ್ತೆ? ಮಂದಿರ ಆಗತ್ತೆ. ಇದ್ರ ಕುರಿತಾಗಿ ಡಿಬೇಟ್ ಆಗಬೇಕು ಆಗಬಾರ್ದು? ಡಿಬೇಟ್ ಆಗಬೇಕು ಅಂತ ಸ್ವತಃ ಮುಂಚೆ ಸುಪ್ರೀಂ ಕೋರ್ಟು ಇದೇ ಭಾರತ ದೇಶದಲ್ಲಿ ಹಿಂದೆ ಆದೇಶವನ್ನು ಮಾಡಿದೆ. ಅದಾದಮೇಲೆ ಇದ್ರ ಕುರಿತಾಗಿ ಸಮೀಕ್ಷೆ ನಡೆಯುತ್ತೆ. ಈಗಲೂ ಕೂಡ ಇದ್ರ ಕುರಿತಂಥ ಕೇಸ್ ನಡೀತಾ ಇದೆ. ಇನ್ನು ಮೊನ್ನೆ ಸಂಭಲ್ನಲ್ಲಿ ನಡೆದಂಥ ಘಟನೆ, ಹರಿಹರೇಶ್ವರ ದೇವಸ್ಥಾನ, ಅದು ನೂರ ಹದಿನೈದು ವರ್ಷಗಳ ಹಿಂದಿನ ಪ್ರಾಚ್ಯ ವಸ್ತು ಇಲಾಖೆಗೆ, ಪ್ರಾಚ್ಯ ಸಮೀಕ್ಷಾ ಇಲಾಖೆಗೆ ಸೇರಿದಂಥದ್ದು.
ಅಲ್ಲಿ ಅದು ದೇವಸ್ಥಾನ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಅದು ಆರ್ಡರ್ ಆಗಬೇಕಾಗಿದೆ. ಇನ್ನು ಮಥುರೆಯ ಕೇಶವ ಮಂದಿರದ ಕುರಿತಾದಂಥದ್ದು ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಸ್ಟೇ ಕೊಟ್ಟಿದೆ ಸುಪ್ರೀಂ ಕೋರ್ಟು, ಇಲ್ಲಿವರೆಗೂ ತೆರವಾಗಿಲ್ಲ. ಅಂದರೆ ನಮ್ಮಲ್ಲಿ ಮೊದಲನೇದಾಗಿ ಕೇಸ್ಗಳು ವಿಳಂಬ ಧೋರಣೆಯಿಂದಾಗಿ ಸಿಗಬೇಕಾದ ನ್ಯಾಯ ಸಿಗೋದಿಲ್ಲ. ಎರಡನೇದ್ದು, ಇದರ ನಿಜ ಸ್ವರೂಪವನ್ನು ತಿಳ್ಕೊಳ್ಳೋಣ, ಫಾಸ್ಟ್ ಟ್ರ್ಯಾಕ್ ಹಾಕೋಣ, ಇನ್ನೊಂದು ಕೇಸ್ ಹಾಕೋಣ ಅಂದರೆ ಕೇಸೇ ಹಾಕಬೇಡ ಅಂತ ಈ ರೀತಿ ಆದೇಶಗಳಾಗ್ತವೆ. ಇದರಿಂದ ಏನಾಗತ್ತೆ, ಭಾರತ ದೇಶದಲ್ಲಿ ಯಾವುದನ್ನು ನಾವು ನಮ್ಮದು ಅಂತ ಪ್ರ ಪ್ರತಿಪಾದಿಸಲಿಕ್ಕೆ ಕಾನೂನು ಮೂಲಕ ಹೋಗಬೇಕು ಅಂತೀವೋ ಅದು ಕಾನೂನಿನ ಮೂಲಕ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೋರ್ಟು ತಡೆಯಾಜ್ಞೆಯನ್ನು ನೀಡಿ ನಮ್ಮ ಹಕ್ಕನ್ನು ಕಿತ್ಕೊಳ್ಳತ್ತಾ ಅಂತ ನನಗೆ ಭಾಳಷ್ಟು ಸಲ ಅನಿಸತ್ತೆ. ಅದೇ ಬಾಂಧವರು ಏನು ಮಾಡ್ತಾರೆ, ಕಾನೂನಿನ ಮೊರೆ ಹೋಗೋದಿಲ್ಲ. ಅವ್ರು ಹೇಳ್ತಾರೆ ನಮ್ಮದು ಸ್ಟ್ರೀಟ್ ಫೈಟ್ ಅಂತ ಹೇಳ್ತಾರೆ. ಅವ್ರಿಗೆ ನ್ಯಾಯಾಂಗದಲ್ಲಿ ನ್ಯಾಯ ಬೇಕಾಗಿಲ್ಲ. ಈಗ ರಾಮ ಮಂದಿರದ ಪ್ರಕರಣ ಇದೆ. ರಾಮ ಮಂದಿರವನ್ನು ನಾವು ಕಟ್ಟಲಿಕ್ಕೆ ಶುರು ಮಾಡಿದ್ದೆ ಯಾವಾಗ? ಬಾಬ್ರಿ ಮಸೀದಿ ಕೆಡವಿದ್ದೇನೋ ಹೌದು, ಮಂದಿರವನ್ನು ಕಟ್ಟಿದ್ದೆ ಯಾವಾಗ? ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ, ತೀರ್ಪು ಬಂದ ಮೇಲೆ. ಅಲ್ಲಿವರೆಗೂ ಕಾದ್ಕೊಂಡು ಕೂಡಬೇಕಾಯ್ತು. ನಾವು ನ್ಯಾಯಾಂಗವನ್ನು ಗೌರವಿಸುವಂಥ ಜನ. ಆದರೆ ಅವರೇನು ಹೇಳ್ತಾರೆ, ನಿಮ್ಮ ನ್ಯಾಯಾಂಗ ನಮಗೆ ಸಂಬಂಧ ಇಲ್ಲ, ನಮ್ಮ ಧರ್ಮ ಏನು ಹೇಳುತ್ತೆ ಅದ್ರ ಪ್ರಕಾರ ನಡ್ಕೋತೀವಿ, ನಾವು ಲಕ್ಷಗಟ್ಟಲೆ ಜನ ಬಂದು ಈಗ ಸ್ಟ್ರೀಟ್ ಫೈಟ್ ಮಾಡ್ತೀವಿ, ಮಾಡಿ ನಮ್ಮ ಆಸ್ತಿಗಳನ್ನು ನಾವು ಉಳಿಸ್ಕೋತೀವಿ ಅಂತಾರೆ. ಇಂಥ ಸಂದರ್ಭದಲ್ಲಿ ಕೋರ್ಟಿನ ನಿಲುವು ಭಾಳ ಮುಖ್ಯ ಆಗತ್ತೆ. ಮತ್ತು ಯಾವುದಕ್ಕೆ ತಡೆಯಾಜ್ಞೆ ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು ಅನ್ನೋದು ಭಾಳ ವಿವೇಚನೆಯಿಂದ ಮಾಡಬೇಕಾದಂಥ ಕೆಲಸ. ಇಲ್ಲದೆ ಹೋದರೆ ಇಂಥ ಪ್ರಕರಣಗಳು ಇತ್ಯರ್ಥ ಆಗಲಾರದೆ ಶತಶತಮಾನಗಳಿಂದ ಉಳಿದ್ಬಿಡ್ತವೆ. ಮುಂದಿನ ಜನಾಂಗ ನಮ್ಮನ್ನು ಶಪಿಸತ್ತೆ. ಏಕೆಂದರೆ ನೀವು ನಿಮ್ಮ ಕಾಲಘಟ್ಟದಲ್ಲಿ ಇಷ್ಟೆಲ್ಲ ಅನ್ಯಾಯ, ಇಷ್ಟೆಲ್ಲ ದಬ್ಬಾಳಿಕೆ ಆದರೂ ಅದ್ರ ವಿರುದ್ಧ ಧ್ವನಿಯನ್ನೆತ್ತಲಿಲ್ಲ. ಸ್ಟ್ರೀಟ್ ಫೈಟ್ ಅಲ್ಲ, ನ್ಯಾಯಾಂಗದಲ್ಲಿಯೂ ಜಯವನ್ನು ಗಳಿಸ್ಲಿಕ್ಕೆ ನಿಮ್ಮ ಕಡೆ ಸಾಧ್ಯ ಆಗಲಿಲ್ಲ ಅಂತ. ಈಗ ಕೋರ್ಟು ಸರ್ಕಾರದ ಅಂಗಳದಲ್ಲಿದೆ. ಸರ್ಕಾರ ಮನಸ್ಸು ಮಾಡಿದರೆ ಹೇಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡ್ತಲ್ಲ, ಅದೇ ರೀತಿ ಈ ಕಾನೂನನ್ನು ರದ್ದು ಮಾಡುವಂಥ ಎಲ್ಲ ಅಧಿಕಾರ ಸರ್ಕಾರಕ್ಕಿದೆ. ಮಾಡತ್ತಾ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.